ಹಲೋ ಫ್ಯಾಮಿಲಿ ಮೆಂಬರ್ಸ್, ಎಲ್ರಿಗೂ ನಮಸ್ಕಾರ. ಒಂದು ಇನ್ಫಾರ್ಮೇಷನ್ ವಿಡಿಯೋ ಇದು. ಸೊ ಇನ್ಫೋ ವಿಡಿಯೋ ಅಂತ ಹಾಕಿದ್ದೀನಿ. ಇನ್ಫಾರ್ಮೇಷನ್ ಇನ್ the sense, ನಿಮ್ಮ ಏನು ಡೌಟ್ಗಳಿತ್ತು, ಕ್ಲಾರಿಫಿಕೇಷನ್ಸ್ ಇತ್ತು ಮತ್ತು ಕೆಲವು ಪರ್ಸ್ನಲ್ ಲೆವೆಲ್ ಕ್ವಶನ್ಸ್ಗಳು ಕೇಳ್ತೀರಾ, ಅದು ಯೂಸ್ ಆಗ್ತದೆ ಅಂತಂದರೆ ಅದನ್ನು ನಾನು ಈ ಥರ ವೀಡಿಯೋಸ್ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಒಂದು Crystals ಹೀಲಿಂಗ್ ಕಾನ್ಸೆಪ್ಟಲ್ಲಿ ತುಂಬ ಜಾಸ್ತಿ ಟ್ರೆಂಡಿಂಗಲ್ಲಿದೆ. ಜಾಸ್ತಿ ಬಂದು ಬ್ರೇಸ್ಲೆಟ್ಗಳು ವೇರ್ ಮಾಡ್ತಾರೆ, ಅದನ್ನು ನೆಕ್ಸ್ಟ್ ಸ್ಲೈಡಲ್ಲಿ ತೋರಿಸ್ತೀನಿ. ಸೊ Crystals ಅಂದರೆ ನೋಡಿ ಈ ರೀತಿ ಇರುತ್ತೆ. ಸೊ ಇಲ್ಲಿ ಸಿಟ್ರೈನ್ ಆಗಲಿ, ಅವೆಂಚುರಿನ್ ಆಗಲಿ, ಅಲ್ಲಿ ಬಂದು ನಿಮ್ಮದು ಲ್ಯಾಪಿಸ್ ಆಗಲಿ, ಲ್ಯಾಪಿಸ್ ಲಜೂಲಿ ಅಂತ. ಸೊ ಈ ರೀತಿ ಒಂದು ಸ್ಟೋನು, ಮಾಮೂಲಿ ಕಲ್ಲು, ರತ್ನಗಳು ಮತ್ತು ಹರಳುಗಳು ಕಾನ್ಸೆಪ್ಟಲ್ಲಿರೋಂಥದ್ದು. ಅದ್ರದ್ದು ಸ್ವಲ್ಪ ಸ್ಟೋರಿನ ಒಂದು ಮತ್ತು ಡೀಟೇಲ್ಸ್ಗಳು ಕೊಡಿ, ಯಾವ ರೀತಿ ತಗೋಬೇಕು, ಏನು ಮತ್ತು ಏನು ಮಾಡಬೇಕು, ಏನು ಮಾಡಬಾರ್ದು ಅದನ್ನು ಕೇಳಿದ್ರಿ. ಸೊ ಅದಕ್ಕೋಸ್ಕರ ಒಂದು ಇನ್ಫಾರ್ಮೇಷನ್ ವಿಡಿಯೋ ಮತ್ತು ಒಂದು ಜೆನ್ಯೂನ್ ಯಾವ್ದಾದ್ರು ಸ್ಟೋರ್ ಇದ್ದರೆ ಹೇಳಿ ಅಂತ ಹೇಳಿದ್ರಿ, ಅದು ಎರಡನ್ನೂ ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ. ಬೇಸಿಕಲಿ ಬಂದು ನೋಡಿ ಈ ರೀತಿ ತುಂಬ ಪಾಪ್ಯುಲರ್ ಇರುವಂಥದ್ದು ಬ್ರೇಸ್ಲೆಟ್. ನಾನು ಹೇಳ್ದಂಗೆ ಈ ರೀತಿ ಬ್ರೇಸ್ಲೆಟ್ಗಳೆಲ್ಲರೂ ಯೂಸ್ ಮಾಡಿರ್ತೀರ. ಇದ್ರದ್ದೊಂದು ಇಂಪಾರ್ಟೆನ್ಸ್ ಈಗಲೇ ಹೇಳ್ತೀನಿ. ಸಿಟ್ರೈನ್ ಬಂದು ನಿಮಗೆ ಅದೃಷ್ಟ, ನಾವು ಮಾಡೋ ಕೆಲಸಗಳು ಕರೆಕ್ಟಾಗಿ ಕೆಲಸಗಳು ಆಗ್ತಿಲ್ಲ ಅಂತಂದರೆ ಅದೃಷ್ಟದ ಟೈಮಲ್ಲಿ ಸಿಟ್ರೈನ್ ಕೇಳ್ತೀರ, ಸಿಟ್ರೈನ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಗ್ರೀನ್ ಅವೆಂಚುರೈನ್ ಬಂದು ದುಡ್ಡು ಕಾಸು ಸಂಬಂಧಪಟ್ಟಂಗೆ, ಫ್ಯಾಮಿಲಿ ಮಾತಾಡಬೇಕಾದ್ರೆ ನಿಮ್ಮದು ಒಂದು ಕಮ್ಯುನಿಕೇಷನ್, ನಾವು ಮಾತಾಡೋ ರೀತಿಯಲ್ಲಿ ಕೆಲಸ ಆಗಬೇಕು ಮತ್ತು ಮಾತಿನಿಂದ ಕೆಲಸ ನಡಿಬೇಕಾದ್ರೆ ಸ್ವಲ್ಪ ಇದಾದಾಗ. ಮತ್ತು ಅಮೆಝಾನೈಟ್ ಬಂದು ನಿಮಗೆ ಅವಕಾಶಗಳು ಸಿಗ್ತಿಲ್ಲ ಅಂದರೆ, ಉದಾಹರಣೆ ಜಾಬ್ ಇಲ್ದಿರೋರಿಗೆ ನಾನು ಇದನ್ನು ಹೇಳ್ತಾ ಇರ್ತೀನಿ ಯಾವಾಗಲೂ. ಸೊ ಯಾರದಕ್ಕೆ ಜಾಬ್ ಇಲ್ಲ, ಜಾಬ್ ಹುಡುಕ್ತಾ ಇರ್ತೀರಾ, ಇದನ್ನು ನೀವು ಕಂಬೈನ್ ಮಾಡಬೇಕು. ಕಂಬೈನ್ ಕಾಂಬಿನೇಷನ್ಸ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ತೋರಿಸ್ತೀನಿ. ಉದಾಹರಣೆಗೆ ಎಲ್ಲಿ ನಿಮ್ಗೆ ಅವಕಾಶ ಬೇಕು, ಉದಾಹರಣೆಗೆ ನೀವು ಮದುವೆ ಟ್ರೈ ಮಾಡ್ತಾ ಇದ್ದೀರಾ, ಮದುವೆ ಗಂಡು ಹೆಣ್ಣು ಕರೆಕ್ಟಾಗಿ ಸಿಗ್ತಿಲ್ಲ ಅಂತಂದರೆ ಅಮೆಝಾನೈಟ್ನ ಮಿಕ್ಸ್ ಜೊತೆಲಿ ಸ್ವಲ್ಪ ರೋಸ್ ಕ್ವಾರ್ಟ್ಸ್ ಮಿಕ್ಸ್ ಮಾಡ್ತಾರೆ. ದುಡ್ಡು ಕಾಸು ನಿಮಗೆ ಸಿಗ್ತಿಲ್ಲ ಅಂತಂದರೆ ಇದನ್ನು ಮತ್ತು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾರೆ. ಮೂರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಾನು ಪಾಪ್ಯುಲರ್ ಆಗಿ ಅಂದರೆ ಜಾಸ್ತಿ ಸಜೆಸ್ಟ್ ಮಾಡೋದು ಇದನ್ನೇ. ಬೇಕಾದ್ರೆ ಮೂರು ಬ್ರೇಸ್ಲೆಟ್ನ ಮೂರು ಕೆಲಸಕ್ಕೆ ಹಾಕೊಳ್ಳೋದ್ರ ಬದಲು ಒಂದು ಬ್ರೇಸ್ಲೆಟಲ್ಲಿ ಒಂದು ಮೂರನ್ನು ಫಿಕ್ಸ್ ಮಾಡಿ ಹಾಕೊಳ್ಳಿ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಖರ್ಚು ಕೂಡ ಕಮ್ಮಿ ಮತ್ತು ಕೆಲಸ ಅದೇ ಕೆಲಸ ಮಾಡೋದು. ಬ್ರೇಸ್ಲೆಟಲ್ಲಿ ಯಾಕೆ ಆಗ್ತದೆ, ಏನು ಯೂಸ್ ಆಗ್ತದೆ ಅಂದರೆ, ನಮ್ಮ ಕೈಗಳೇನು ಜಾಯಿಂಟ್ ಇದೆಯಲ್ಲ, ಹಂಗೆ ಈ ಬಂದು ಅಲ್ಲಿ ಎಲ್ಲಿ ಜಾಯಿಂಟ್ ಆಗುತ್ತಲ್ಲ ಅಲ್ಲಿ ಎಲ್ಲ ನರಗಳು ಬಂದು ಅಲ್ಲಿ ಮೀಟ್ ಆಗುತ್ತೆ. ಸೊ ಕೈಗೆ ಕಟ್ಟೋದ್ರಿಂದ ತುಂಬ ಯೂಸು. ಸೊ ಪಾಪ್ಯುಲರ್, ತುಂಬ ಪಾಪ್ಯುಲರ್ ಫಾರ್ಮ್ ಇದು, ತುಂಬ ಪಾಪ್ಯುಲರ್ ಆಗಿ ಯೂಸ್ ಮಾಡ್ತಾರೆ. ಅದಾದಮೇಲೆ ನೋಡಿ ಇನ್ನೊಂದು ತೋರಿಸ್ತೀನಿ. ಸೊ ನಾನು ಹೇಳಿದ್ನಲ್ಲ ರೋಸ್ ಕ್ವಾರ್ಟ್ಸ್, ಇದು ಮದುವೆಗೆ ನಿಮ್ಮದೊಂದು ಭಾವನೆಗಳು ಅರ್ಥ ಮಾಡ್ಕೋತಲ್ಲ ಅಂತಂದರೆ, ಪ್ರೀತಿ ಎಲ್ಲಿ ನಿಮ್ಗೆ ಸಿಗ್ತಿಲ್ಲ ಅಂತ ಕಡೆಗೆ. ಪೈರೈಟ್ ಬಂದಿದ್ದು ದುಡ್ಡಿಗೆ. ಇದನ್ನ ನೀವು ರಾ ಫಾರ್ಮ್ ಇಟ್ಟರೆ ಒಳ್ಳೇದು. ರಾ ಅಂದರೆ ಕಲ್ ರೀತಿನೇ ಇರುತ್ತೆ. ಇದು ಬ್ರೇಸ್ಲೆಟ್ ರಾ ಫಾರ್ಮ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೇದು. ಅದ್ರ ಜೊತೆಯಲ್ಲಿ ನಿಮಗೆ ಬಿ ಪಿ ಏನಾದ್ರು ಇತ್ತು ಅಂದರೆ ಅದ್ರ ಜೊತೆಲಿ ಅಮಿಥಿಸ್ಟ್ ಅಂತ ಬರುತ್ತೆ, ಅದನ್ನ ಯೂಸ್ ಮಾಡಬೇಕು. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ದುಡ್ಡು ಕಾಸು ಸಾಲ ಸಾಲ ಬಗೆಹರಿಬೇಕು ಅಂತಂದರೆ, ಸಾಲ ಬಗೆಹರಿಬೇಕಂದ್ರೆ ಇದನ್ನೇ ಪೈರೇಟ್ ಯೂಸ್ ಮಾಡ್ತೀವಿ, ಬಟ್ ಬೇರೆ ರೀತಿ, ಅದೊಂದು ಬೇರೆ ಒಂದು ರಾ ಅಂತ ಹೇಳ್ತೀವಲ್ಲ, ರಾ ಅಂದರೆ ನೋಡಿ ಇದು ರಾ.
ಇದು ರಾ, ಇದು ಸೊ ಇದು ಅಮಿಥಿಸ್ಟ್. ಇದು ಪೈರೈಟ್ ಮತ್ತು ಅಮಿಥಿಸ್ಟ್ ಒಟ್ಟಿಗೆ ಇಡಬೇಕು, ಇಲ್ಲಾಂತಂದರೆ ನಿಮಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್, ಬಿ ಪಿ ಇರೋರು ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ತೀವಿ. ಸೊ ಮತ್ತೆ ಕೆಲವನ್ನ ಯಾವ ರೀತಿ ಯೂಸ್ ಮಾಡಬೇಕು, ಯೂಸ್ ಮಾಡಬಾರ್ದು, ಅದನ್ನು ಸ್ವಲ್ಪ ತಿಳ್ಕೊಳ್ಳಿ. ಏನಕ್ಕಂದ್ರೆ ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು. ಕೆಲವು ಸಿಂಥೆಟಿಕ್ ಕೂಡ ಮಾಡ್ತಾರೆ, ಬಟ್ ನ್ಯಾಚುರಲ್ ಆಗಿನೇ ಕಮ್ಮಿ ರೇಟ್ ಇದು. ಸೊ ರೇಟ್ ಕಮ್ಮಿ ಇರೋದ್ರಿಂದನೇ ಸ್ವಲ್ಪ ಜನಗಳು ಜಾಸ್ತಿ ಇದನ್ನು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಯೂಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ಯೂಸ್ ಮಾಡಿ. ಏನಕ್ಕಂದರೆ ಫಾರಿನಲ್ಲೆಲ್ಲ, ಕೆನಡಾದಲ್ಲೆಲ್ಲ ಏನಂತಂದರೆ ಇದನ್ನು ಕ್ರಿಸ್ಟಲ್ಸ್ಗಳನ್ನ ಗಿಫ್ಟ್ ಕೊಡ್ತಾರೆ ತಗೊಂಡೋಗಿ. ಹಂಗಾಗಿ ಅಲ್ಲೆಲ್ಲ ಸ್ವಲ್ಪ ಪಾಪ್ಯುಲರ್ ಇತ್ತು. ನಮ್ಮ ಇಂಡಿಯಾದಲ್ಲಿ ಏನಂತಂದ್ರೆ ಈಗ ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಸೊ ಆಟೋಮೆಟಿಕ್ ಆಗಿ ಇದೊಂದು ಟ್ರೆಂಡ್ ಥರ ಸ್ಟಾರ್ಟ್ ಆಯಿತು. ಪ್ರಾಬ್ಲಮ್ ಬೇಸ್ಡ್ ಅಂದರೆ ನಿಮಗೆ ಸಮಸ್ಯೆ ಏನಿರುತ್ತೆ ಆ ಸಮಸ್ಯೆಗೆ ಪರಿಹಾರ ಆಗಂಗೆ ಯೂಸ್ ಮಾಡೋಂಥದ್ದು ಇದು. ಸೊ ಅದಕ್ಕೋಸ್ಕರ ಇದು ತುಂಬ ಬೇಗ ಫೇಮಸ್ ಆಯಿತು, ತುಂಬ ಬೇಗ ಜನಗಳು ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಬ್ಲ್ಯಾಕ್ ಟರ್ಮಲಿನ್ ತುಂಬ ಫೇಮಸ್ಸು. ಯಾರಿಗೆ ನಿಮಗೆ ಒಂದು ಮಾಟ ಮಂತ್ರ ಅಥವಾ ಕೆಟ್ಟದೇನೋ ಮಾಡಿಸಿದರೆ ಕೆಟ್ಟದೇನೋ ಆಗ್ತಾ ಇದೆ ಅಂತ ಅನಿಸುತ್ತೆ, ಕೆಟ್ಟದ್ರಿಂದ ಪ್ರೊಟೆಕ್ಷನ್ ಬೇಕು, ನಿಮ್ಮ ಮೇಲೆ ಬೇರೆ ರೀತಿ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳು ಕಾಣಿಸುತ್ತೆ ಅಂತ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತೀವಿ ಅದು. ಸೊ ಅಂಥವ್ರು ಇದನ್ನು ಯೂಸ್ ಮಾಡಿದ್ರೆ, ಅಥವಾ ನಿಮಗೆ ಕೈ ಕಾಲು ಸೋತಂಗೆ ಆಗೋದು, ಅವ್ರಿಗೆ ಯೂಸ್ ಮಾಡಿದ್ರೆ ಒಳ್ಳೇದು. ಮಕ್ಕಳಿಗೆ ಅಷ್ಟೊಂದು ಒಳ್ಳೇದಲ್ಲ. ಕಪ್ಪು ಕಲರ್ ಕಲ್ಲು ಒಬ್ರು ಯೂಸ್ ಮಾಡಿದ್ದು ಒಬ್ರು ಯೂಸ್ ಮಾಡಬಾರ್ದು, ಬೇರೆದನ್ನು ಕೂಡ ಯೂಸ್ ಮಾಡಬೇಡಿ. ಬಟ್ ಇದನ್ನೇನಂದ್ರೆ ಪರ್ಟಿಕ್ಯುಲರ್ ಒಬ್ಬರಿಗೆ, ಇದು ಚಿಕ್ಕ ಚಿಕ್ಕದಾಗಿ ಒಂದು ಕಲ್ಲುಗಳು ಕೂಡ ಸಿಗುತ್ತೆ, ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಒಂದು ಪುಟಾಣಿ ಕಲ್ಲುಗಳು ಸಿಗುತ್ತೆ, ಅದನ್ನ ಯೂಸ್ ಮಾಡಿ. ಸಣ್ಣ ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂತ ಇದನ್ನ ಮನೆ ಹತ್ರ ಕೂಡ ಹಾಕ್ತೀವಿ. ಸೆಲೆನೈಟ್ ಮತ್ತೆ ಇದನ್ನ ಮಿಕ್ಸ್ ಮಾಡಿ ಮನೆ ಹತ್ರ ಹಾಕ್ತಾರೆ. ಸೆಲೆನೈಟ್ ಅಂತ ಒಂದು ಸ್ಟೋನ್ ಇದೆ. ಫ್ಯೂಚರಲ್ಲಿ ಇದ್ರದ್ದು ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಏನಕ್ಕೆ ಅಂದರೆ ಇಲ್ಲಿ ಕೆಲವು ಮಾಡಬೇಕು ಮತ್ತೆ ಮಾಡಬಾರ್ದು, ಏನೇನು ಮಾಡ್ಬೇಕು ಏನು ಮಾಡಬಾರ್ದು ಇದೆ. ಏನಾಗ್ತದೆ ನೋಡಿ, ಫಸ್ಟು ಹರಳುಗಳಂತ ಮಾಮೂಲಿ Crystals ಅಂದರೆ ಹರಳುಗಳು, ಜೆಮ್ ಸ್ಟೋನ್ ಬಂದು ರತ್ನಗಳು ಅಂತ ಹೇಳ್ತೀವಿ. ಸೊ ನೋಡಿ, ಇದೇ ರೀತಿ ಇರುತ್ತೆ ಕಲ್ಲು, ಅದು ಮಿನರಲ್ಸ್ ಆಗುತ್ತೆ. ಅದಾದಮೇಲೆ ಕೆಮಿಕಲ್ ಚೇಂಜಸ್ ಆದಮೇಲೆ Crystals ಆಗುತ್ತೆ. ಅಂದರೆ ಇದೇ ಕಲ್ಲಲ್ಲಿರುವಂಥ ಕೆಮಿಕಲ್ಗಳು ಒಂದು ಟೈಮ್ ಆಗ್ತಾ ಬಿಸಿ ಶಾಖ ಮತ್ತು ಕ್ಲೈಮೇಟ್ ಚೇಂಜ್ ಆಗ್ತಾ ಅದು ಟ್ರಾನ್ಸ್ಪರೆಂಟ್ ಆಗೋಕ್ಕೆ ನಮಗೆ ಕ್ಲೀನಾಗಿ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಳಗಡೆ ಚೇಂಜ್ ಆಗ್ತಾ ಹೋಗ್ತದೆ, ಅದು ಬಂದು ಮಿನರಲ್ಸ್ ಮತ್ತು Crystals ಆಗಿ ಸಪ್ರೇಟ್ ಆಗ್ತಾ ಹೋಗ್ತದೆ. ಎಷ್ಟು ಪ್ಯೂರ್ ಆಗಿರುತ್ತೆ ಅದನ್ನು ಬಂದು ರತ್ನಗಳು ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತೀವಿ. ಸೊ ಹೆಚ್ಚು ಕಮ್ಮಿ ನ್ಯಾಚುರಲ್ ಆಗಿ ಅಂದರೆ ಭೂಮಿಯಲ್ಲೇ ಸಿಗುವಂಥದ್ದು ಇದು ಕನ್ವರ್ಟ್ ಆಗಿ ಚೇಂಜ್ ಆಗುತ್ತೆ, ಇದನ್ನು ಯೂಸ್ ಮಾಡ್ತೀವಿ. ಸೊ ರತ್ನಗಳೇನಂತಂದ್ರೆ ನೋಡಿ, ಯಾವಾಗಲೂ ಯೂಸ್ ಮಾಡೋದು ಬರ್ತ್ ಸ್ಟೋನ್, ಅದೇ ಜೆಮ್ ಸ್ಟೋನ್ ಅಂತ ಕೇಳ್ತೀವಲ್ಲ ನಾವು, ಹುಟ್ಟಿದ ಯಾವ್ದಕ್ಕೆ ಏನು ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವರಿಗೆ. ಆ ಟೈಮಲ್ಲಿ ಏನಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಫಿಕ್ಸ್ ಇದು ಯಾವ್ಯಾವ್ದು ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಜನರಲ್ ಆಗಿ ಇದನ್ನು ಕೊಡ್ತಾರೆ ಎಲ್ಲರೂ. ಗಾರ್ನೆಟ್ ಅಂತ ಬರುತ್ತೆ, ಅಮಿಥಿಸ್ಟ್ ಅಂತ ಬರುತ್ತೆ, ಅಕ್ವಾಮೆರಿನ್, ಡೈಮಂಡ್. ಸೊ ಯಾವ್ಯಾವ ತಿಂಗಳಿಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ಕೊಡ್ತಾರೆ. ಇದನ್ನ ಹಾಕೋದ್ರಿಂದ ನಿಮಗೆ ಅದೃಷ್ಟ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಬಟ್ ಕೆಲವು ಕೆಲವು ಪ್ರಾಬ್ಲಮ್ಸ್ ಇದೆ, ಕೆಲವು ಇಲ್ಲ. ಆ ರೀತಿ ಸಾಫೈರ್, ಬ್ಲೂ ಸ್ಯಾಫೈರ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು, ನೀಲಂ ಆ ಥರ. ಇದು ಬಿಟ್ಟು ಬೇರೆ ಬೇರೆ ಸ್ಟೋನ್ಗಳು ಕೂಡ ಇದೆ. ಜನರಲ್ ಆಗಿ ನಿಮಗೆ ತೋರ್ಸೋಕ್ಕೋಸ್ಕರ ತೋರಿಸ್ತಿದ್ದೀನಿ. ಮತ್ತೆ ಸುಮಾರು ಜನ ಬಂದು ಪೆರಿಡಾಟ್ ಅಂದರೆ ಪಚ್ಚೆ, ಇದು ಎಮರ್ಲ್ಯಾಂಡ್ ಮತ್ತೆ ಇದು ಪಚ್ಚೆ, ಇದನ್ನ ಸ್ವಲ್ಪ ಯೂಸ್ ಮಾಡ್ತೀರಾ, ಬಲಗಡೆ ಕೈಗೆ ಯೂಸ್ ಮಾಡ್ತಾ ಇರ್ತೀರಾ ರಿಂಗಿಗೆ. ಇದೇನಾಗುತ್ತೆ ಅಂದರೆ ಒರಿಜಿನಲ್ ಬೇಕು, ಬರೀ ಕ್ಯಾರೆಟ್ ರೇಟಲ್ಲಿ ತುಂಬ ಜಾಸ್ತಿ ಇರುತ್ತೆ ಇದು. ಅದಕ್ಕೋಸ್ಕರ ಇದರಲ್ಲಿ ಸಿಂಥೆಟಿಕ್ಕು ಕೂಡ ಬರುತ್ತೆ, ನ್ಯಾಚುರಲ್ ಕೂಡ ಬರುತ್ತೆ. ಸ್ವಲ್ಪ ಕಷ್ಟ, ಎಕ್ಸ್ಪೆನ್ಸಿವ್ ಆಗುತ್ತೆ. ಗೋಲ್ಡಲ್ಲಿ ಹಾಕಬೇಕು, ಬೆಳ್ಳಿಲಿ ಹಾಕಬೇಕು, ಖರ್ಚು ಜಾಸ್ತಿ. ಆಲ್ರೆಡಿ ಪ್ರಾಬ್ಲಮ್ ಇರ್ತೀರಾ, ಪರಿಹಾರ ಸಿಗ್ಲಿಂದ ಹುಡುಕ್ತಾ ಇರ್ತೀರಾ. ಸೊ ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ಬೇಕಂದ್ರೆ ಇದಕ್ಕೆ ಒಂದು ಐದಾರು ಸಾವಿರ ಎಂಟು ಹತ್ತು ಸಾವಿರ ಖರ್ಚು ಮಾಡಿಬಿಟ್ರೆ ಹೆಂಗೆ ಇದು ಮಾಡ್ತೀರಾ? ಆ ಟೈಮಲ್ಲಿ ಏನು ಮಾಡ್ತೀರಾ ಅಂದರೆ, ಈಗ ಪಾಪ್ಯುಲರ್ ಆಗಿ ನಡೀತಾ ಇರೋಂಥದ್ದು ಬಂದು ಇದು ಹರಳುಗಳು. ಇದು ಬಂದು ನಮ್ಮ ಒಂದು ರಾಶಿಯ ಮೇಲೆ ಇದು ಫಿಕ್ಸ್ ಮಾಡ್ತೀವಿ, ಯಾವ್ಯಾವ ಟೈಮಲ್ಲಿ ಏನು ಅಂತ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ಹೇಳಿದ್ದೀನಿ, ಯಾವ ಟೈಮಲ್ಲಿ ಯಾವ ರಾಶಿ ಬೇಕು ಅಂತ ಫಿಕ್ಸ್ ಮಾಡಿ ಯೂಸ್ ಮಾಡ್ತೀವಿ. ಅದೇ ಹರಳುಗಳಾದ್ರೆ ಏನಂದ್ರೆ ಅದು ನಿಮ್ಮದು ಪ್ರಾಬ್ಲಮ್ ಬೇಸ್ಡ್. ಪ್ರಾಬ್ಲಮ್ ಬೇಸ್ಡ್ ಏನಂತಂದ್ರೆ ನಿಮ್ಗೆ ಯಾವ ಸಮಸ್ಯೆ ಏನಿರುತ್ತೆ ಅದಕ್ಕೆ ಏನು ಯೂಸ್ ಮಾಡಬೇಕು. ಅದೃಷ್ಟ ಬೇಕು ಅಂದ್ರೆ ಒಂದು, ದುಡ್ಡು ಬೇಕು ಅಂದ್ರೆ ಒಂದು, ಹೆಸರು ಬೇಕು ಅಂದ್ರೆ ಒಂದು, ಸನ್ ಸ್ಟೋನ್ ಅಂತ ಹೇಳ್ತೀವಿ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಿರೋರಿಗೆ, ಅಥವಾ ಯಾರೋ ಇದು ಒಂಥರ ಅಥಾರಿಟಿ ಇರಬೇಕು ಕೆಲಸ ಬೇಕಂತವರಿಗೆ, ಈ ಥರ ಸುಮಾರು ಕಲ್ಲುಗಳು ಸಿಗ್ತಾ ಹೋಗ್ತದೆ. ಅದರಲ್ಲಿ ಬ್ರೇಸ್ಲೆಟ್ ಯೂಸ್ ಮಾಡ್ತಾರೆ. ಬ್ರೇಸ್ಲೆಟ್ ಎಲ್ಲರೂ ಆಫೀಸಲ್ಲಿ ಯೂಸ್ ಮಾಡೋಕ್ಕಾಗಿಲ್ಲ ಅಂದರೆ ಬೇರೆ ಬೇರೆ ಫಾರ್ಮ್ಸ್ಗಳಿವೆ, ಅದನ್ನು ಯೂಸ್ ಮಾಡ್ತಾರೆ. ಅದನ್ನ ಕೆಲವು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಪಾಪ್ಯುಲರ್ ಆಗಿ ನೋಡಿ ಒಂದಷ್ಟು ಜನರಲ್ ಆಗಿ ಏನು ಯೂಸ್ ಮಾಡ್ತಾರೆ ಅದನ್ನ ಇಲ್ಲಿ ಕೊಟ್ಟಿದ್ದೀನಿ ನಿಮಗೆ. ಇದನ್ನ ತುಂಬಾ ಪಾಪ್ಯುಲರ್ ಆಗಿ ಯೂಸ್ ಮಾಡೋ ಅಂಥದ್ದು ಇದು ಬ್ರೇಸ್ಲೆಟ್. ಇದನ್ನ ಟಂಬಲ್ ಅಂತ ಹೇಳ್ತೀವಿ, ಕೈಲಿ ಹಿಡ್ಕೊಳ್ಳೋದು ಒಂದು ಪಾಮ್ ಸ್ಟೋನ್ ಅಥವಾ ಟಂಬಲ್ ಅಂತ ಹೇಳ್ತೀವಿ. ಇದು ರಾ ಅಂತ. ರಾ ಅಂದ್ರೆ ಒರಿಜಿನಲ್ ಆಗಿ ಹೆಂಗ್ ಕಾಣಿಸುತ್ತೆ ಅದೇ ರೀತಿ ಇರುತ್ತೆ. ಅದಾದ್ಮೇಲೆ ಬಾಲ್ಗಳು ಸಿಗುತ್ತೆ, ಪಿರಮಿಡ್ ಸಿಗುತ್ತೆ, ಇದು ಟವರ್ ಅಂತ ಹೇಳ್ತೀವಿ. ಇದು ಎನರ್ಜೈಸ್ ಮಾಡೋವಂಥವ್ರು ಅಂದ್ರೆ ಹೀಲಿಂಗ್ ಫೀಲ್ಡ್ ಅಲ್ಲಿ ಇದರಲ್ಲೇ ಒಂದು ಫೀಲ್ಡ್ ಬರುತ್ತೆ. ಇದನ್ನೆಲ್ಲ ಯೂಸ್ ಮಾಡಿ ಇದನ್ನ ಚಾರ್ಜ್ ಮಾಡಿ ಜನಗಳ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಮತ್ತು ರೇಖಿ ಹೀಲಿಂಗ್ ಅಂತ ಕೇಳಿರ್ತೀರ, ಅಲ್ಲಿ ಸ್ವಲ್ಪ ಇದು ಜಾಸ್ತಿ ಯೂಸ್ ಆಗುತ್ತೆ. ಇದೆರಡರ ವ್ಯತ್ಯಾಸ ಏನು ಅಂತಂದ್ರೆ ನಾನು ಹೇಳ್ದಂಗೆ ಮೊದಲನೇದು ಬಂದು ಇದು ಒಂದು ಪ್ಯೂರೆಸ್ಟ್ ಫಾರ್ಮಲ್ಲಿ ಇರುತ್ತೆ. ಸೊ ಹಾಗಾಗಿ ಇದು ಕಾಸ್ಟ್ಲಿ ಇರುತ್ತೆ, ತುಂಬ ರೇಟ್ ಜಾಸ್ತಿ ಇರುತ್ತೆ, ಖರ್ಚು ಇದು ಒಂದು ರೇಂಜ್ ಹೊಡೆದ ಬೀಳುತ್ತೆ. ಇದೆಲ್ಲ ಬಂದು ನಿಮಗೆ ಇದೇ ರೀತಿ ಇರೋದು ಎನರ್ಜೈಸ್ ಮಾಡಿರೋಂಥದ್ದು ಇನ್ನೂರು ಮುನ್ನೂರು ರೂಪಾಯಿ ಆಗುತ್ತೆ ಅಷ್ಟೇ. ಎನರ್ಜೈಸ್ ಅಂತ ಏನಂತಂದ್ರೆ ಕಲ್ಲು ತಗೊಂಡಾಗ Crystals ಯಾರು ಯೂಸ್ ಮಾಡಬೇಕು ಅಂತ ನಿಮ್ಗೆ ಆಲ್ರೆಡಿ ಹೇಳಿದೆ. Crystals ಯಾರು ಯೂಸ್ ಮಾಡಬೇಕು ಅಂದರೆ ನಿಮ್ಮ ಪರ್ಟಿಕ್ಯುಲರ್ ಪ್ರಾಬ್ಲಮ್ಗೆ ಪರ್ಟಿಕ್ಯುಲರ್ ಆಗಿ ಒಂದಿರುವಂಥದ್ದನ್ನು ಕಲ್ಲುಗಳನ್ನ ಯೂಸ್ ಮಾಡಬೇಕು. ಅದರಲ್ಲಿ ನೋಡಿ ಕೆಲವು ಇಲ್ಲಿ ಕೊಡ್ತೀನಿ. ಕ್ಲಿಯರ್ ಕ್ವಾರ್ಟ್ಸ್ ಅಂದರೆ ಮೆಂಟಲ್ ಕ್ಲಾರಿಟಿ ಬೇಕು. ಸ್ನೋಫ್ಲೇಕ್ ಒಬ್ಸಿಡಿಯನ್ ಅಂತ ಇದೆ, ಇದು famous. Aventurine famous, obsidian famous. ಕೆಲವು ನಮ್ಮ ಪ್ರೊಟೆಕ್ಷನ್ಗೆ ಯೂಸ್ ಮಾಡ್ತಾರೆ, ಕೆಲವರು ಹೀಲಿಂಗಿಗೆ. ಅಂದರೆ ಇದು ಚಕ್ರಗಳನ್ನ, ನಮ್ಮ ದೇಹದಲ್ಲಿ ಏಳು ಚಕ್ರ ಇರುತ್ತೆ, ಏಳು ಚಕ್ರಗಳ ಮೇಲೆ ಕೆಲಸ ಮಾಡುತ್ತೆ, ಅದನ್ನ ತೋರಿಸ್ತಾರೆ, ಅಂದರೆ ಅದನ್ನ ಹೇಳುತ್ತೆ. ಅದರ ಆಧಾರದ ಮೇಲೆ ನಮ್ಮ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಇದನ್ನ ಯೂಸ್ ಮಾಡ್ತಾರೆ ಮತ್ತು ನಮಗೆ ಏನು ಸಿಗಬೇಕು ಅದನ್ನ ಕೂಡ ಮಾಡ್ತಾರೆ. ಆ ಏನೋ ಒಂದು ರೆಡಿ ಮಾಡ್ತಾರೆ ಹೀಲಿಂಗ್ ಫೀಲ್ಡಲ್ಲಿ. ಸೊ ಹೀಲರ್ಸ್ ಅಂತಂದ್ರೆ ಬಂದು ನಿಮಗೆ ಪ್ರಾಬ್ಲಮ್ ಇರುತ್ತೆ, ಪ್ರಾಬ್ಲಮ್ ವಾಸಿ ಆಗ್ತಿರಲ್ಲ, ಸ್ವಂತ ಟೈಮಲ್ಲಿ ರೇಖಿ ಹೀಲರ್ಸ್ ಜಾಸ್ತಿ ಯೂಸ್ ಮಾಡೋವಂಥದ್ದು.
ನೀವು ಎಲ್ಲ ನೋಡ್ತೀರಾ ಯೂಟ್ಯೂಬಲ್ಲಿ, ನನಗೆ ನಮ್ಮ ಥರ ಯಾರೋ ವೀಡಿಯೋ ಮಾಡಾಕಿದ್ರು ಸರಿ, ಡೀಟೇಲ್ಸ್ ನೋಡೋಕೆ ಹೋಗಲ್ಲ, ಪರ್ಚೇಸ್ ಮಾಡ್ತೀರಾ. ಪರ್ಚೇಸ್ ಮಾಡ್ಬೇಕಾದ್ರೆ ಯಾವುದಕ್ಕೆ ಏನಿರಬೇಕು ಅಂದ್ಬಿಟ್ಟು ಯೂಸ್ ಮಾಡಿ. ತುಂಬ ಫೇಮಸ್ ಇರೋಂಥದ್ದು ಒಂದಷ್ಟು ಇಲ್ಲಿ ಕೊಟ್ಟಿದ್ದೀನಿ. ಮಿಕ್ಕಿದ ನಾನು ಪರ್ಟಿಕ್ಯುಲರ್ ಆಗಿ ಪ್ರಾಬ್ಲಮ್ ಬೇಸ್ಡ್, ಉದಾಹರಣೆಗೆ ದುಡ್ಡು ಕಾಸಿಗೆ ಯಾವ್ದು ಬೇಕು, ಮದುವೆ ಸಮಸ್ಯೆಗಳೇನಾರು ಇತ್ತು ಅದಕ್ಕೆ ಯಾವ್ದು ಯೂಸ್ ಮಾಡಬೇಕು, ಮಕ್ಕಳಾಗ್ತಿಲ್ಲ ಅಂದರೆ ಯಾವ್ದು ಯೂಸ್ ಮಾಡಬೇಕು, ಮತ್ತು ಓವರ್ ಆಲ್ ಒಂದು ದುಡ್ಡು ಕಾಸಿಗೆ ಯಾವ ರೀತಿ ಯೂಸ್ ಮಾಡಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಒರಿಜಿನಲ್ ಡೂಪ್ಲಿಕೇಟ್ ಏನು ರೀತಿ, ಅದಕ್ಕಿಂತ ಜಾಸ್ತಿ ಈಗ ನಾನು ತೋರಿಸ್ತಾ ಇದೀನಲ್ಲ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಇದರಲ್ಲಿ ಮೂರು ಸ್ಟೆಪ್ ಇದೆ. ಇದನ್ನ ಅಂದರೆ ಇದೇ ರೀತಿ ಯಾರೋ ನನಗೆ ಕಾಂಟ್ಯಾಕ್ಟ್ ಆದರು ಒಂದು ಕರೆಕ್ಟಾಗಿ ಒಂದು ಒರಿಜಿನಲ್ ಅಥೆಂಟಿಕ್ ಒರಿಜಿನಲ್ ಇರೋಂಥದ್ದನ್ನು ಹುಡುಕ್ತಾ ಇದ್ದೆ. ಸೊ ಒರಿಜಿನಲ್ ಅನ್ನೋಕ್ಕಿಂತ ಜಾಸ್ತಿ ಇದು ತುಂಬ ಈಸಿಯಾಗಿ ಸಿಗುತ್ತೆ, ತುಂಬ ಈಸಿಯಾಗಿ ಮಣಿಗಳಲ್ಲಿ ಸೇಲ್ ಮಾಡ್ತಾರೆ. ಆದರೆ ಅದನ್ನು ತೆಗೆದು ಬ್ರೇಸ್ಲೆಟ್ ಮಾಡಿ ಆನ್ಲೈನಲ್ಲಿ ಸೇಲ್ ಮಾಡ್ತು ಅಂತಂದರೆ ಅವ್ರು ಹೇಳಿದ ಪ್ರಕಾರ ಮತ್ತು ಅವರ ಒಂದು ಏನು ಕ್ಲೈಂಟ್ಸ್ಗಳಿದ್ರು, ಒಂದು ಅವ್ರ ಜೊತೆಲಿ ಯಾರಿದ್ರು, ಅವ್ರ ಫೀಡ್ಬ್ಯಾಕಲ್ಲಿ ನೋಡಿದ ಪ್ರಕಾರ ಏನಂದರೆ ಯಾವುದೋ ಕಲ್ಲು ತಗೊಂಡ್ವಿ, ತಗೊಂಡು ಯೂಸ್ ಮಾಡಿದ್ವಿ, ಅದ್ರ ಎಫೆಕ್ಟ್ ಇದ್ದೇ ಇರುತ್ತೆ. ಆದರೆ ಅದರದ್ದು ಕಲ್ಲದ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅದ್ರ ರೀತಿ ನಾವು ಪ್ರೋಗ್ರಾಮ್ ಮಾಡಬೇಕು ಅಂತ. ಅಂದರೆ ಆ ಕಲ್ಲಿಗೆ ಅವರು ಹೇಳ್ತಾರೆ ಏನು ಮಾಡಬೇಕು ಅಥವಾ ಯಾವ ರೀತಿ ಕೆಲಸ ಆಗಬೇಕು, ಅದರ ಗುಣ ಸ್ವಭಾವ ಏನು ಅಂತ. ಮತ್ತು ಇದನ್ನು ಅವಾಗ ಅವಾಗ ವಾರಕ್ಕೊಂದ್ಸಲ, ಅದೊಂದು ಎರಡು ವಾರಕ್ಕೊಂದ್ಸಲ, ಯೂಶ್ವಲಿ ವಾರಕ್ಕೊಂದ್ಸಲ ಅಂದ್ಕೊಳ್ಳಿ, ಇದನ್ನು ಅವಾಗ ಅವಾಗ ಕ್ಲೀನ್ ಮಾಡ್ತಾ ಇರಬೇಕು. ಮತ್ತು ಬೇರೆ ಯಾರಾದರೂ ಯೂಸ್ ಮಾಡಿರೋವಂಥದ್ದನ್ನು ನೀವು ಯೂಸ್ ಮಾಡಬಾರ್ದು. ಈ ಮೂರನ್ನ ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ ಮೇಯ್ನ್ ಪ್ರಾಬ್ಲಮ್ ಇದೇನೆ. ಯಾರಿಗಾರು ಹೋಗ್ತು ರಿಟರ್ನ್ ಆಗಿರುತ್ತೆ, ಅದು ವಾಪಸ್ ಬರ್ಬೇಕಾದ್ರೆ ಕ್ಲೀನಾಗಿ ಬಂತ. ಯೂಶ್ವಲಿ ಯೂಶ್ವಲಿ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ಯಾರು ಹೀಲರ್ಸ್ ಇದ್ದಾರೆ ಅವ್ರು ಅವ್ರು ಮಾಡೋ ಕೆಲಸದ ಮೇಲೆ, ಅಂದರೆ ಆ ಒಂದು ಸರ್ವಿಸ್ ಓರಿಯೆಂಟೆಡ್ ಇದೆ ಕೆಲಸ. ಸೊ ಅವ್ರೇನಂತಂದರೆ ಮಾಡೋ ಕೆಲಸದಲ್ಲಿ ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡಲ್ಲ. ನೈಂಟಿ ನೈನ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ, ಯಾರೂ ಈ ತಪ್ಪುಗಳನ್ನ ಮಾಡಲ್ಲ. ಬಟ್ ಆನ್ಲೈನಲ್ಲಿ ಬಂದಾಗ ಆನ್ಲೈನಲ್ಲಿ ಯಾರ ಹತ್ರ ಹೋಗ್ತು ಯಾರ ಹತ್ರ ವಾಪಸ್ ಬಂತು ಅದನ್ನು ಗೊತ್ತಾಗಲ್ಲ. ಅದಕ್ಕೆ ಪರ್ಚೇಸ್ ಮಾಡ್ಬೇಕಾದ್ರೆ ಯಾವಾಗಲೂ ಗೊತ್ತಿರೋರ ಹತ್ರ ಪರ್ಚೇಸ್ ಮಾಡಿ ಮತ್ತು ನಿಮ್ಮ ಒಂದು ಫೋಟೋ ಕೊಟ್ಟು ಪರ್ಟಿಕ್ಯುಲರಾಗಿ ನಿಮಗೆ ಅಂತ ಚಾರ್ಜ್ ಮಾಡಿಕೊಂಡು ಆಮೇಲೆ ಅದನ್ನು ಯೂಸ್ ಮಾಡಿ ಅಂತ. ಏನಕ್ಕೆಂದರೆ ಒಂದು ಕಲ್ಲಿಗೆ ಏಳೆಂಟು ಗುಣ ಇರುತ್ತೆ. ನಿಮ್ಗೆ ಇವತ್ತು ದುಡ್ಡು ಬೇಕು, ಗ್ರೀನ್ ಅವೆಂಚರಿನ್ ಯೂಸ್ ಮಾಡ್ತೀರಾ, ನಾಳೆ ಸಡನ್ನಾಗಿ ಫ್ಯಾಮಿಲಿ ದೊಡ್ಡದಾಯಿತು, ದುಡ್ಡು ಮಾಡಿದ್ರಿ, ಆಟೋಮೆಟಿಕ್ ಬೆಳೀತಾ ಹೋದ್ರಿ, ಎಲ್ಲ ಆಯ್ತಪ್ಪ ನನಗೆ ಬ್ಯಾಲೆನ್ಸ್ ಆಗಿರಬೇಕು ಜೀವನ, ಎಲ್ಲಾನು ಮ್ಯಾನೇಜ್ ಮಾಡಬೇಕು, ಆಗ ಅದೇ ಕಲ್ಲನ್ನ ಯೂಸ್ ಮಾಡಿ ನಿಮ್ಮ ಹತ್ರ ಇರೋದನ್ನೇ ಅದನ್ನು ಕೆಲಸ ಬೇರೆ ಕೊಡ್ಬೋದು. ಸೊ ಯಾವಾಗಲೂ ಏನಂತಂದರೆ ಇದಕ್ಕೆ ನಮ್ಗೆ ಏನು ಬೇಕೋ ಉದ್ದೇಶನ ಕೊಟ್ಟು ಇಂಟೆನ್ಷನ್ನ ಕೊಟ್ಟು ನಾವು ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಏನಕ್ಕೆ ತುಂಬ ಡಿಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ತುಂಬ ಖುಷಿ ಆಯಿತು. ಅವರೇ ಸೇಲ್ ಮಾಡ್ತಾಯಿದ್ರು, ಅಲ್ಲೊಂದು ಐಡಿಯಾ ಬಂದಿದ್ದು. ಅದಾದಮೇಲೆ ಇದನ್ನು ತಿಳಿಸ್ಬೇಕು ಅಂತ ಅನ್ನಿಸ್ತು. ಏನಕ್ಕೆ ಇಷ್ಟೊಂದು ನನಗೂ ಐಡಿಯಾ ಇರಲಿಲ್ಲ. ನಾನೇನು ಅನ್ಕೊಂಡೆ ಅಂದರೆ ಜೆಮ್ ಸ್ಟೋನ್ಗಳನ್ನ ಸಜೆಸ್ಟ್ ಮಾಡಿದಾಗ ಯೂಶ್ವಲಿ ಒಂದು ದೊಡ್ಡ ಒಂದು ಅಂಗಡಿ ಯಾವ್ದಿರುತ್ತೆ ಅಲ್ಲಿ ಹೋಗ್ತೀವಿ, ಒರಿಜಿನಲ್ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತೀವಿ, ಒರಿಜಿನಲ್ ಅಂತ ಅನ್ನಿಸ್ತು ತಗೊಬರ್ತೀವಿ, ತಗೊಬಂದು ಯೂಸ್ ಮಾಡ್ತೀವಿ. ಬಟ್ Crystals ಅಲ್ಲಿ ನಂಗೆ ನಿಜ ಐಡಿಯಾ ಇರಲಿಲ್ಲ. ಏನಕ್ಕೆ ಅದು ಬೀಡ್ಸ್ಗಳ ಥರ ಸಿಗುತ್ತೆ. ಅದನ್ನ ನಾವು ಈಗ ಹೇಳಿದ್ನಲ್ಲ ರೇಖಿ ಹೀಲರ್ಸ್, ಸೊ ಬೀಡ್ಸ್ ಥರ ಅಂತಂದರೆ ನೋಡಿ ಒಂದು ಸೆಕೆಂಡ್ ಇದು ಮುಂಚೆ ತೋರಿಸ್ತೀನಿ.
ಈ ರೀತಿ ಮಣಿಗಳು ಸಿಗುತ್ತೆ ನಿಮಗೆ. ಅದನ್ನೇನು ಮಾಡ್ತೀರಾ ಅಂದರೆ ಕೂತ್ಕೊಂಡು ಆರಾಮಾಗಿ ಪಟ್ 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 ಅಂತ ಅಂದ್ಬಿಟ್ಟು ಮಾಮೂಲಿ ಜೋಡಿಸ್ಕೊಂಡು ಹೋಗ್ತೀರಾ. ರೆಡಿ ಮಾಡಿದ್ರಿ, ಇಪ್ಪತ್ತೆರಡು ಇಪ್ಪತ್ನಾಲ್ಕು ಹರಳುಗಳಿರುತ್ತೆ, ಪ್ಯಾಕ್ ಮಾಡಿದ್ರು, ಕಳಿಸಿದ್ರು. ಬಟ್ ಆ ಥರ ಮಾಡೋದು ಒಳ್ಳೇದ ಅಂತಂದಾಗ ಚಾರ್ಜ್ ಮಾಡ್ಬೇಕು ನೀವೇನೆ ಅಂತ. ಅದೊಂದು ಸಿಂಪಲ್ ಮೆಥಡ್. ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಈಗ ಯೂಟ್ಯೂಬಲ್ಲಿ ಫೇಮಸ್ ಏನು, ಉಪ್ಪು ನೀರಲ್ಲಿ ಇದು ನೆನೆಸಿ ಯೂಸ್ ಮಾಡ್ತಾರೆ. ಬಟ್ ಎಲ್ಲದಕ್ಕೂ ಅದನ್ನು ಯೂಸ್ ಮಾಡಬಾರ್ದು, ಅದ್ರದ್ದೊಂದು ಶೈನಿಂಗ್ ಹೋಗುತ್ತೆ, ಮತ್ತು ಒರಿಜಿನಲ್ ಇತ್ತು ಅಂದರೆ ಪ್ರಾಬ್ಲಮ್ಮು. ಕೆಲವು ಕಲ್ಲುಗಳು ನೀರಲ್ಲಿ ಆಗಲ್ಲ, ನೀರಲ್ಲಿ ಯೂಸ್ ಮಾಡಬಾರ್ದು. ಅದಕ್ಕೆ ಸೇಜ್ ಲೀಫ್ ಅಂತ ಇರುತ್ತೆ, ಅಂದರೆ ಸ್ಮೋಕ್ ನಾವು ಹೊಗೆನ ಕೊಡಬೇಕು ಅಂತ. ಆದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ರೇ ಏನು ಹೀಲರ್ಸ್ ಅಂತ ಹೇಳಿದ್ರೆ, ರೇಖಿ ಹೀಲರ್ಸ್ ಅಂತ ಅಂದ್ಬಿಟ್ಟು, ರೇಖಿ ಬಂದು ದೂರದಿಂದ ಅಂದರೆ ನೀವೆಲ್ಲ ಇರ್ತೀರಾ, ಇವರೆಲ್ಲ ಇರ್ತಾರೆ, ಅವರು ನಿಮಗೋಸ್ಕರ ಒಂದು ನಿಮ್ಮ ಒಂದು ವಾಸಿ ಆಗಲಿ ಅಥವಾ ನಿಮ್ಗೊಂದು ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಒಂದು ಪ್ರೇ ಮಾಡ್ತಾರೆ. ಒಂದು ಅವ್ರದ್ದೊಂದು ರಿಚುವಲ್ಸ್ ಇರುತ್ತೆ. ಅದರೊಂದು ಸಿಂಪಲ್ ಮೆಥಡ್ ಮತ್ತು ತುಂಬ ಪಾಪ್ಯುಲರ್ ಮೆಥಡ್ ಬಂದು ಕ್ರಿಸ್ಟಲ್ ಗ್ರಿಡ್ ಅಂತ. ಸೊ ಈ ರೀತಿ ನಾವೇನು ನಾವು ಮಂಡಲಗಳು ಬರೀತೀವಿ, ಇದೇ ರೀತಿ ಇವರು ಕೂಡ ಯೂಸ್ ಮಾಡ್ತಾರೆ. ಸೊ ಇಲ್ಲಿ ನೋಡ್ತಾ ಇರಂಗೆ ಮಾಮೂಲಿ ಒಂದು ರಂಗೋಲಿ ಟೈಪೇನೆ, ಬಟ್ ಸೆಂಟ್ರಲ್ ಇಟ್ಟು ಎನರ್ಜೈಸ್ ಮಾಡಿ ಪ್ರಾಬ್ಲಮ್ಗೆ ಯಾವ ಪ್ರಾಬ್ಲಮ್ಗೆ ಏನು ಮಾಡ್ಬೇಕು ಅದನ್ನ ರೆಡಿ ಮಾಡ್ತಾರೆ ಇವರು. ಇದರಲ್ಲಿ ನಿಮಗೆ ಬರಬೇಕಾದ್ರೆ ಯಾವ ಕಲ್ಲು ಸಿಕ್ತು ನಿಮಗೆ, ಅದು ಎಷ್ಟೋ ಒಂದು ಬೀಡ್ಸ್ಗಳಂದ್ರೆ ಮಣಿಗಳು ರೆಡಿ ಮಾಡಿದಾಗ ತುಂಬ ಇರುತ್ತೆ, ಅದ್ರಲ್ಲಿ ನಿಮಗೆ ಮಾತ್ರ ಕಳಿಸ್ಬೇಕಾದ್ರೆ ಏನು ಮಾಡ್ತಾರೆ ಅಂತಂದ್ರೆ ನಿಮ್ದೊಂದು ಫೋಟೋ ಫೋಟೋ ಕಲೆಕ್ಟ್ ಮಾಡಿ, ಇದನ್ನೇ ಯೂಸ್ ಮಾಡಲ್ಲ, ಇದು ಬರೀ ರೆಫರೆನ್ಸ್ಗೆ ಇಟ್ಟಿದ್ದೀನಿ. ತುಂಬ ಒಂದು ಪವರ್ ಇರೋ ಅಂಥವ್ರು ಅವ್ರದ್ದು ವಾಂಡ್ ಅಂತ ಹೇಳ್ತಾರೆ, ಇದನ್ನ ಯೂಸ್ ಮಾಡ್ತಾರೆ. ಒಂದು ಕಡ್ಡಿ ಥರ ಇರುತ್ತೆ, ಅದನ್ನ ಯೂಸ್ ಮಾಡಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಚಾರ್ಜ್ ಮಾಡಿ ಅವ್ರು ನಿಮಗೆ ಉದ್ದೇಶ ಕೊಡ್ತಾರೆ, ನಿಮ್ಮ ಪ್ರಾಬ್ಲಮ್ಗೆ ಏನು ಬೇಕು ಅದಕ್ಕೆ ಆ ಬ್ರೇಸ್ಲೆಟ್ನ ರೆಡಿ ಮಾಡಿ ಕಳಿಸ್ತಾರೆ. ಈ ರೀತಿ ಯೂಸ್ ಮಾಡೋದು ಒಳ್ಳೆಯದು. ಮತ್ತು ನಿಮ್ಮ ಚಾನೆಲಿಂದ ಇದರ ಹೇಳದ್ನಲ್ಲ, ಇದನ್ನು ಯೂಸ್ ಮಾಡ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸೊ ಅದನ್ನು ಅವರು ನಿಮಗೆ ಚಾರ್ಜ್ ಮಾಡ್ತಾರೆ. ಅದಾದಮೇಲೆ ಇದು ಸೇಜ್ ಲೀಫ್ ಅಂತ ಹೇಳ್ತೀವಿ, ಇದನ್ನ ಇಟ್ಕೋಬೇಕು. ಇದರಿಂದ ಅವಾಗ ಅವಾಗ ಇದಕ್ಕೆ ಹೊಗೆ ಅಂದ್ರೆ ಸ್ಮೋಕ್ನ ಕೊಡ್ತಾ ಇರಬೇಕು. ಅದನ್ನ ಹಚ್ಚಿ ಹಚ್ಚಿದ್ರಲ್ಲಿ ಹೊಗೆ ಬರುತ್ತೆ, ಅದರಲ್ಲಿ ನೀವು ಇದನ್ನ ಕ್ಲೀನ್ ಮಾಡ್ತಾ ಇರ್ಬೇಕು. ಏನಕ್ಕಂದ್ರೆ ಸುತ್ತಮುತ್ತ ಇರೋಂಥ ಕೆಟ್ಟದು ಒಳ್ಳೇದೆಲ್ಲನೂ ಅದನ್ನ ಎಳಿತಾ ಇರುತ್ತೆ. ಸೊ ಎಲ್ಲರ ಕಲ್ಲನ್ನ ತೆಗೆದ್ಬಿಟ್ಟು ನೀವು ಕೈ ಮೇಲೆ ಹಾಕೋತೀರಾ, ಹಾಕಿದಾಗ ಅದ್ರ ಕೆಲಸ ಅದು ಮಾಡೇ ಮಾಡುತ್ತೆ. ಬಟ್ ಅದರಲ್ಲಿ ಬೇಡದಿರೋದೆಲ್ಲ ನಿಮ್ಗೆ ಬರ್ದೇ ಇರಂಗ್ ಬೇಕು ಅಂತಂದ್ರೆ ಸೇಜ್ ಲೀಫ್ ಅಂತ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟ್, ತುಂಬಾ ಪ್ರಾ ಆರಾಮಾಗಿ ಇದಾಗುವಂಥದ್ದು. ಆಮೇಲೆ ಒಂದು ಪ್ರಾಬ್ಲಮ್ಗೆ ತಕ್ಕಂಗೆ ನೀವು ಕೆಲಸ ಮಾಡಿದ್ಮೇಲೆ, ಅಂದ್ರೆ ಈಗ ಏನೋ ಬೇಕಿತ್ತು ನಿಮ್ಗೆ ಸಿಕ್ತು ಅಂತಂದ್ಮೇಲೆ, ಅದಾದ್ಮೇಲೆ ಅದು ಆ ಕಲ್ಲದು ಕ್ವಾಲಿಟಿ ಮೇಲೆ ಅದಕ್ಕೇನು ಗುಣಗಳಿದೆ ಅದ್ರ ಮೇಲೆ ನೀವು ಅದಕ್ಕೆ ಬೇರೆ ಕೆಲಸ ಕೊಡಬೇಕು. ಮತ್ತು ಡಿಪ್ರೋಗ್ರಾಮಿಂಗ್ ಅಂತ ಏನಂದ್ರೆ, ಫಸ್ಟ್ ನಿಮಗೆ ಕೆಲಸ ಏನೋ ಒಂದು ಕೆಲಸ ಆಗಲಿ ಅಂತ ಕಳ್ ಕೊಟ್ಟಿರ್ತಾರೆ, ಅದಾದ್ಮೇಲೆ ಪುನಃ ಅದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ, ಎಲ್ಲದಕ್ಕೂ ವಾಶ್ ಇಲ್ಲ, ಪ್ರೊಸೀಜರ್ ಇರುತ್ತೆ, ಕ್ಲೀನ್ ಮಾಡಿ ಪುನಃ ನಿಮ್ಗೆ ಇನ್ನೊಂದು ಬೇರೆ ಏನಾಗಬೇಕು ಅದನ್ನು ಕೇಳ್ಕೋಬೇಕು. ಈ ರೀತಿ ಒಂದು ಪ್ರಾಸೆಸ್ಸಲ್ಲಿ ಕೆಲಸ ಮಾಡೋ ಅಂಥದ್ದು ಏನು ಕ್ರಿಸ್ಟಲ್ ಹೀಲಿಂಗು.
ಇದನ್ನ ಸ್ವಲ್ಪ ಹುಷಾರಾಗಿ ಯೋಚನೆ ಅಂದ್ರೆ ಹುಷಾರಾಗಿ ಮಾಡಿ. ಏನಕ್ಕೆ ಸುಮಾರು ಜನ ತಗೋತೀರಾ, ಅದೆಲ್ಲ ವರ್ಕ್ ಆಗಿಲ್ಲ ಅನ್ಕೊಂಡು. ಮೇಯ್ನ್ ಪ್ರಾಬ್ಲಮ್ ದುಡ್ಡು ಮತ್ತು ರಿಲೇಶನ್ಶಿಪ್. ಮದುವೆ ಆಗ್ತಿಲ್ಲ, ಯಾರೋ ಹೇಳಿದ್ರು ರೋಸ್ ಕ್ವಾರ್ಟ್ಸ್ ತಗೊಳ್ಳಿ, ತಗೊಂಡ್ವಿ. ಇದು ದುಡ್ಡಿಲ್ಲ ಅಂತ ಹೇಳಿದ್ರು, ಇದು ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ಯಾವುದು ಪೈರೇಟ್ ಅಂತ ಅಂದ್ಬಿಟ್ಟು ಐರನ್ ಪೈರೇಟ್ ಅಂತ ಹೇಳ್ತೀವಿ. ಐರನ್ ಪೈರೇಟ್ ತಗೊಳ್ಳಿ, ತಗೊಂಡ್ರಿ. ಬಟ್ ಏನಂತಂದ್ರೆ ಹೆಲ್ತ್ ಇಶ್ಯೂಸ್ ಇತ್ತು ಅಂತಂದ್ರೆ ಐರನ್ ಪೈರೇಟ್ನ ಪ್ಲೇನಾಗಿ ಯೂಸ್ ಮಾಡಬಾರ್ದು. ಬಿ ಪಿ ಮತ್ತು ಶುಗರ್, ಬಿ ಪಿ ಇದ್ರೆ ಎಸ್ಪೆಷಲಿ ಅದ್ರ ಜೊತೆಲಿ ಎಮೆಥಿಸ್ಟ್ ಯೂಸ್ ಮಾಡಬೇಕು. ಮತ್ತು ಕೆಲವು ಕೆಲವು ದಿಕ್ಕಲ್ಲಿ ಕೆಲವು ಕೆಲವು ಇಡಬೇಕು. ನನಗೇನು ಇದು ಗೊತ್ತಿತ್ತು ಅಂದರೆ ಪಿರಾಮಿಡ್ಸ್ ಏನಿತ್ತು, ಪಿರಾಮಿಡ್ಸ್ನ ನಾನು ವಾಸ್ತು ಟೈಮಲ್ಲಿ ನೋಡಿದ್ದೆ. ಏನಂದ್ರೆ ನನಗೆ ಫಸ್ಟ್ ಏನಾದ್ರು ಟಚ್ ಆಗಿದ್ದು ಅಂದರೆ ನಾನು ಫಸ್ಟ್ ಇಂಟ್ರೊಡ್ಯೂಸ್ ಆಗಿದ್ದೆ ಫೀಲ್ಡಿಗೆ ಬಂದು ಕನ್ಸ್ಟ್ರಕ್ಷನಲ್ಲಿ ಇದೇನೆ ಪಿರಾಮಿಡ್ಸ್. ಇದರಲ್ಲಿ ದುಡ್ಡಿಗೆ ಅಂತ ಅಂದ್ಬಿಟ್ಟು ಬರ್ಬೇಕು ಅಂದ್ಬಿಟ್ಟು ಜೇಡ್ ಅಂತ ಹೇಳ್ತಾರೆ, ಜೇಡ್ ಸ್ಟೋನ್ ಅಂತ ಗ್ರೀನ್ ಕಲರ್ ಇರುತ್ತೆ, ಒಂಥರ ಒಂದು ಹಸಿರು ಕಲರ್ ಇರುತ್ತೆ ಫುಲ್ಲು. ಅದರಲ್ಲಿ ಈ ಥರ ಪಿರಮಿಡ್ನ ಯೂಸ್ ಮಾಡ್ತಾರೆ. ಮತ್ತು ಕೆಲವರು ಅವರ ಒಂದು ಪ್ಲೇಸ್ನ ಈ ರೀತಿ ಚಾರ್ಜ್ ಮಾಡ್ತಾರೆ. ಮನೆಗಳು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವು ಆ ಬ್ಲ್ಯಾಕ್ ಟರ್ಮಲಿನ್ ಅಂತ ಒಂದು ಸಿಗುತ್ತೆ, ಸೆಲೆನೈಟ್ ಇರುತ್ತೆ, ಬೇಸ್ಮೆಂಟಲ್ಲಿ ಹಾಕ್ತೀವಿ. ಅಂದರೆ ಯಾವಾಗಲೂ ಅದು ಪ್ರೊಟೆಕ್ಷನ್ ಇರಲಿ ಮನೆಗೆ, ಒಂದು ಸೇಫ್ಟಿ ಇರಲಿ, ಕೆಟ್ಟದ್ದು ಅಂತ ಏನೂ ಆಗಬಾರ್ದು ಅಂತ ಇದನ್ನ ಮಾಡಬೇಕಾದ್ರೆ ಪರಿಚಯ ಆಗಿದ್ದು. ಬಟ್ ನಾನು ಯಾವತ್ತೂ ನೋಡಿರ್ಲಿಲ್ಲ. ಮತ್ತೆ ಯಾರು ನಾನು ಮಾತಾಡಿದ್ರೆ ಅವರೇ ಹೇಳಿದ್ದು, ನಿಮ್ಮ ಚಾನಲಿಂದ ಒಂದು ಸ್ವಲ್ಪ ಕಮ್ಮಿ ಜನ ಜಾಸ್ತಿ ಜನಕ್ಕಿಂತ ಜಾಸ್ತಿ ಸ್ವಲ್ಪ ಕ್ಲೀನಾಗಿ ಹೋಗ್ಲಿ ಮೆಸೇಜು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ. ಮತ್ತು ಏನೇ ಡೌಟ್ ಇದ್ರೂ ಇದೆಲ್ಲ ಪರ್ಚೇಸಿಂಗ್ ಆಗಲಿ, ಬ್ಯಾಕ್ಗ್ರೌಂಡ್ ಸ್ಟೋರಿ ಆಗಲಿ, ಒರಿಜಿನಲ್ ಡೂಪ್ಲಿಕೇಟ್ ಏನು, ಯಾವುದಕ್ಕೆ ಏನು ಯೂಸ್ ಮಾಡಬೇಕು, ಆ ಥರ ಇತ್ತು ಅಂದರೆ ಈ ನಂಬರ್ ಇದೆ, ನಂಬರ್ ಯೂಸ್ ಮಾಡ್ಕೊಳ್ಳಿ. ಏನಿದ್ರು ಕಾಲ್ ಮಾಡಿ ಹೇಳಿ. ಮತ್ತು ಇದ್ರ ಥರ ಇದ್ರ ವಿಷಯಗಳೆಲ್ಲ ಏನಾದ್ರು ತುಂಬ ಡೀಟೇಲಾಗಿ ಏನಾದ್ರು ಬೇಕಿತ್ತು ಅಂದರೂ ಕೂಡ ತಿಳಿಸಿ. ನೀವು ಯಾವ್ದಾದ್ರು ಯೂಸ್ ಮಾಡ್ತಿದ್ದು ಅದರಲ್ಲಿ ಫೀಡ್ಬ್ಯಾಕ್ ಇದ್ದು ಒಳ್ಳೇದು ಕೆಟ್ಟಿದ್ದು ಅಂದರೆ ವಾಟ್ಸ್ಯಾಪ್ ಮಾಡಿ. ಇದನ್ನ ಒಂದು ತಿಳಿಸ್ಬೇಕು ಅನ್ನೋ ಪ್ರಯತ್ನಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾವಾಗಲೂ ಅಷ್ಟೇ ವಾಟ್ಸಪ್ ಮಾಡಿ, ಏನು ಬೇಕಿತ್ತು ರಿಕ್ವೈರ್ಮೆಂಟ್ ಏನಾದ್ರು ಇತ್ತು ಅಂದರೆ ಕನ್ಸರ್ನ್ ವೀಡಿಯೋಸ್ಗಳನ್ನ ಮಾಡ್ತೀನಿ. ಕೆಲವು ಅನ್ನಿಸ್ತು ಮಿಸ್ಟೇಕ್ ಅನ್ನೋಕ್ಕಿಂತ ಜಾಸ್ತಿ ತಿಳಿಸಿದ್ರೆ ಒಳ್ಳೇದು ಅಂತ, ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಯಾವ್ಯಾವ್ದನ್ನ ಪಾಪ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಚೆನ್ನಾಗಿ ಯೂಸ್ ಮಾಡ್ತಾ ಇರೋದು, ಯಾವ್ದು ಯೂಸ್ ಮಾಡಿದ್ರೆ ಒಳ್ಳೇದು, ಯಾವ ಕಾಂಬಿನೇಷನ್ಗಳು ಅಂದರೆ ಒಂದೇ ಒಂದು ಬ್ರೇಸ್ಲೆಟಲ್ಲಿ ನೀವು ಎರಡು ಮೂರು ಹಾಕೋಬೋದು, ಅದನ್ನು ಯಾವ ರೀತಿ ಮಾಡೋದು, ಯಾವುದು ಡಿಸೈನ್ ಮಾಡಿದ್ರೆ ಒಳ್ಳೇದು. ನಾನು ಸಜೆಸ್ಟ್ ಮಾಡಬೇಕಾದ್ರೆ ಯಾವ್ಯಾವ್ದು ಸಜೆಸ್ಟ್ ಮಾಡ್ತೀನಿ. ಏನಕ್ಕೆ ಅವರು ಒಂದು ಬಲ್ಕಾಗಿ ಒಂದಷ್ಟು ರೆಡಿ ಮಾಡಿರ್ತಾರೆ, ಅದಾದಮೇಲೆ ಆರ್ಡ್ರ್ ಪ್ಲೇಸ್ ಆದಮೇಲೆ ನಿಮ್ಮದು ಫೋಟೋ ಕಲೆಕ್ಟ್ ಮಾಡ್ಕೊಂಡು ಚಾರ್ಜ್ ಮಾಡಿ ಕಳಿಸ್ತಾ ಇದ್ದಾರೆ. ಯಾವಾಗಲೂ ಒಂದು ಎರಡು ತಿಂಗಳಿಂದ ಅಬ್ಸರ್ವೇಷನ್ ನೋಡ್ತಾ ಇದ್ದೀನಿ ನಾನು ಫೀಡ್ಬ್ಯಾಕ್ಗಳು. ಎಸ್ಪೆಷಲಿ ಕನ್ಸೀವಲಲ್ಲಿ ಮಕ್ಕಳಾಗ್ತಿರಲ್ಲ, ಪ್ರೆಗ್ನೆನ್ಸಿ ಇದರಲ್ಲಿ ಮೂನ್ ಸ್ಟೋನ್ ಅಂದ್ಬಿಟ್ಟು ಒಂದು ಎಗ್ ಬರುತ್ತೆ, ಮೊಟ್ಟೆ, ಮೂನ್ ಸ್ಟೋನ್ ಅಂತ, ಅದು ಮೊಟ್ಟೆ ಶೇಪಲ್ಲಿ ಇರುತ್ತೆ. ಅದನ್ನು ಬೆಡ್ರೂಮಲ್ಲಿ ಇಟ್ಟರೆ ಒಳ್ಳೇದು ಅಂತ. ಅವ್ರು ತುಂಬ ಜನದಿಂದ ಮಿಸ್ಕ್ಯಾರೇಜ್ ಜಾಸ್ತಿ ಆಗ್ತಿತ್ತು, ಅವರಿಗೆ ರಿಸಲ್ಟ್ ಬಂತು. ಕೆಲವು ಸಲ ನಾವು ಮಕ್ಕಳು ಸುಮ್ಮನೆ ಬೆಚ್ಚುತ್ತಾ ಇರ್ತಾರೆ, ರಾತ್ರಿ ಎಲ್ಲ ಮಲಗಲ್ಲ, ಆ ಟೈಮಲ್ಲಿ ಅಮಿತಿಸ್ಟ್ ಏಂಜಲ್ಸ್ ಯೂಸ್ ಆಯಿತು. ಆದರೆ ಯಾವ ರೀತಿ ಕೊಡ್ತಾರೆ ಏನು ಅಂದರೆ ಅವರ ಒಂದು ಕೆಪಾಸಿಟಿ ಮೇಲೆ ಡಿಪೆಂಡು, ಮತ್ತು ಅವ್ರು ಯಾರು ಕೊಡ್ತಾರೋ ಅವ್ರ ಮೇಲೆ ಡಿಪೆಂಡ್. ಅವ್ರು ಕ್ಲೀನಾಗಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ, ಅದನ್ನು ನೀವು ಯೂಸ್ ಮಾಡ್ತಾ ಹೋದರೆ ಒಳ್ಳೇದು. ಸೊ ಪರ್ಚೇಸ್ ಮಾಡ್ತೀರಾ ಸೇಮ್ ಅಮೌಂಟ್, ಬಟ್ ನಿಮ್ಮ ಕೆಲಸ ಆಗಂಗೆ ಯೂಸ್ ಮಾಡಿ. ಎಲ್ಲ ಕಡೆ ಸೇಮ್ ಇರುತ್ತೆ, ಇವ್ರದ್ದು ಹೆಚ್ಚು ಕಮ್ಮಿ ಸೇಮ್ ಇತ್ತು. ನಾನು ನೋಡ್ದಂಗೆ ಐವತ್ತು ರೂಪಾಯಿ ನೂರು ರೂಪಾಯಿ ವೇರಿಯೇಷನ್ ಇತ್ತು ಅಷ್ಟೇ. ಬಟ್ ಅಟ್ಲೀಸ್ಟ್ ಒಂದು ಒಳ್ಳೆ ಉದ್ದೇಶಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಸಹ ಅವ್ರನ್ನ ಫಾಲೋ ಮಾಡಿ ಅಥವಾ ಅದನ್ನು ಯೂಸ್ ಮಾಡ್ಕೊಳ್ಳಿ. ಏನಾರು ಆ ಥರ ಕ್ಲಾರಿಟಿ ಬೇಕಿತ್ತು, ಕನ್ಫರ್ಮೇಷನ್ ಬೇಕಂದರೆ ಈ ನಂಬರಿಂದ ಕಾಲ್ ಮಾಡ್ಕೊಳ್ಳಿ. ಬೇಸಿಕಲಿ ಬಂದು ಏನು ಯೂಸ್ ಮಾಡ್ತೀವಿ, ಪರಿಹಾರಗಳು ಜಾಸ್ತಿ ಹುಡುಕ್ತಾ ಇರ್ತೀವಿ, ಶಾರ್ಟ್ ಕಟ್ಟಲ್ಲಿ ಹುಡುಕ್ತಾ ಇರ್ತೀವಿ. ಆ ಟೈಮಲ್ಲಿ ಮಿಸ್ಟೇಕ್ ಮಾಡ್ಕೋಬೇಡಿ, ಕ್ಲೀನಾಗಿ ತಿಳ್ಕೊಂಡು ಪ್ರತಿಯೊಂದು ವಿಷಯನೂ ಕೂಡ ತಿಳ್ಕೊಂಡು ಅದರ ಮೇಲೆ ನೀವು ಡಿಸೈಡ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಇದು ಶಾರ್ಟ್ ಕಟ್ ಅಲ್ಲ ಅನ್ಸುತ್ತೆ, ಪೂಜೆ ಪುರವೆಲ್ಲ ಏನೂ ಇರಲ್ಲ, ಮಾಂಸ ಮಡಿ ಮೇಲ್ಗೆ ಏನೂ ಇರಲ್ಲ, ಸಡನ್ ಆಗಿ ಇದನ್ನು ಯೂಸ್ ಮಾಡೋಣ, ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಸರಿ ಆಯಿತು. ಆಮೇಲೆ ಕೆಲವರು ಏನು ಮಾಡ್ತೀರಿ ಅಂದರೆ ಕಷ್ಟ ನೋಡಿ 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 ಏ ಬಿಡು ಐನೂರು ಸಾವಿರ ಹೋದ್ರು ಆಯಿತು ಮಾಡುವ ಅಂತ ಅದೆರಡು ಮಾಡ್ತೀರೋ ಆ ಟೈಮಲ್ಲಿ ಅದು ತಕ್ಕಂಗೆ ನಿಮಗೆ ಒಂದು ಪರಿಹಾರ ಸಿಕ್ಕಿದ್ರೆ ಸರಿ. ನೀವು ರಾಂಗ್ ಟೈಮಲ್ಲಿ ರಾಂಗ್ ಪರ್ಚೇಸ್ ಮಾಡಿ ಅಂದರೆ ತಪ್ಪು ಟೈಮಲ್ಲಿ ಬೇಡ್ತಿರೋದನ್ನ ತಗೊಂಡು ಅದನ್ನು ಯೂಸ್ ಮಾಡಿಕೊಂಡು ಇನ್ನೂ ಬೇರೆ ಮಿಸ್ಟೇಕ್ ಮಾಡೋದು ಏನಕ್ಕೆ ಅಂದರೆ ತಿಳುವಳಿಕೆ ಇಲ್ಲ ಅಂತ. ಮತ್ತು ನನ್ನ ಚಾನಲಲ್ಲಿ ಒಂದು ಉದ್ದೇಶ ಏನಂದರೆ ಅರಿವು, ನಾಲೆಡ್ಜಿಗಿಂತ ಜಾಸ್ತಿ ಒಂದು ಅವೇರ್ನೆಸ್, ತಿಳುವಳಿಕೆ ಇರಬೇಕು ಅಂತ. ಬುದ್ಧಿವಂತಿಕೆ ಬುದ್ಧಿ ಹೇಳೋದು ಯಾರಿಗೂ ಇಷ್ಟ ಆಗಲ್ಲ, ಅಟ್ಲೀಸ್ಟ್ ನಿಮ್ಮ ತಿಳುವಳಿಕೆ ಇದ್ದರೆ ಸಾಕು ಅಂತ ನನ್ನ ಮೇಯ್ನ್ ಇಂಟೆನ್ಷನ್ ಚಾನಲಲ್ಲಿ ಅದು. ಅವ್ರು ಅದನ್ನೇ ಹೇಳಿದ್ರು, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೆ. ಲೆಂತಿ ವಿಡಿಯೋಸ್ ಇರುತ್ತೆ, ಬಟ್ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು, ಯಾಕಂದರೆ ಇಂಟ್ರೆಸ್ಟ್ ಇರೋರು ಫುಲ್ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಅದಕ್ಕೋಸ್ಕರ ವಿಡಿಯೋಸ್ ಲೆಂತಿ ಆಗ್ತಿತ್ತು. ಬಟ್ ನಾನು ಲೆಂತಿ ವಿಡಿಯೋಸ್ ಏನಕ್ಕೆ ಮಾಡ್ತೀನಿ ಅಂದರೆ ಇಂಟೆನ್ಷನ್ ಇದ್ದಾನೆ. ಅದರಲ್ಲಿ ಕೆಲವು ಯಾವುದು ಒಂದು ಒಂದು ತುಂಬ ಆ್ಯಕ್ಟಿವ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನನಗೆ ಗೊತ್ತಿರೋ ಒಂದು ಹನ್ನೆರಡು ಹದಿನಾಲ್ಕು ತುಂಬ ಫೇಮಸ್ ಕ್ರಿಸ್ಟಲ್ಸ್ಗಳಿವೆ, ಅದನ್ನು ನೀವು ಕೂಡ ಯೂಸ್ ಮಾಡ್ಬೋದು. ಮತ್ತು ನನ್ನ ಕಡೆಯಿಂದ ವಾಸ್ತು ಕರೆಕ್ಷನ್ ಒಂದೆರಡು, ಅಂದರೆ ದುಡ್ಡು ಕಾಸು ಬರೋಕ್ಕೆ, ಸಾಲ ತೀರಕ್ಕೆ ಏನು ಮಾಡಬೇಕು, ಮತ್ತು ಕೆಲವು ಸಲ ಮನೆಯಲ್ಲಿ ಗಂಡ ಹೆಂಡತಿ ವಿಷಯದಲ್ಲಿ ಸಮಸ್ಯೆಗಳಿದ್ದರೆ, ಫ್ಯಾಮಿಲಿ ಸಮಸ್ಯೆ ಇದ್ದರೆ ಏನು ಯೂಸ್ ಮಾಡಬೇಕು, ಒಂದು ಐದಾರು ಸಜೆಷನ್ ನನ್ನ ಕಡೆಯಿಂದ ಇದೆ. ಸಜೆಷನ್ ಕೊಡೋ ಅಂಥದ್ದನ್ನು ನಾನು ಕೂಡ ನನ್ನ ಕಡೆಯಿಂದ ಕೊಡ್ತೀನಿ. ಯಾವ ದಿಕ್ಕಲ್ಲಿ ಎಲ್ಲಿ ಯೂಸ್ ಮಾಡಬೇಕು ಏನು ಇತ್ತ ಅಂದ್ಬಿಟ್ಟು ಹೇಳ್ತೀನಿ. ಯೂಸ್ ಮಾಡಿ, ಏನಕ್ಕಂದರೆ ಸಾವಿರ ಎರಡು ಸಾವಿರ ರೂಪಾಯಿ ಅಷ್ಟರಲ್ಲಿ ಮುಗ್ದೋಗೋ ಕೆಲಸಗಳಿವು. ಬಟ್ ಇದರಿಂದ ರಿಸಲ್ಟ್ ಬರ್ತಾ ಇದೆ ಮತ್ತು ರಿಸಲ್ಟ್ಗಳು ನೋಡ್ತಾ ಇದ್ದೀವಿ ಅಂತಂದಾಗ ನಾನು ಎರಡು ಎರಡು ಕಾಲು ತಿಂಗಳು ಟೈಮ್ ತೊಗೊಂಡೆ ಇದೆಲ್ಲ ಬರೀ ಜಸ್ಟ್ ಒಂದು ನೋಡೋಕ್ಕೆ, ಜನಗಳ ಫೀಡ್ಬ್ಯಾಕ್ ಕೇಳೋಕ್ಕೆ. ಏನಕ್ಕಂದರೆ ನಾವೇನೋ ಈ ಥರ ಹುಡುಕ್ತಾ ಇರ್ಬೇಕಾದ್ರೆ ಇನ್ನೊಬ್ರು ಯಾರೋ ನಮ್ಮನ್ನು ಹುಡುಕ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ಅವ್ರು ನನಗೆ ಹೇಳಿದ್ದು, ನಾನು ಅವ್ರದ್ದು ಪರ್ಸ್ನಲ್ ಒಂದು ರೀಡಿಂಗ್ಸ್ ಆಗಿದ್ದು ಅದೆಲ್ಲ ನೋಡಿದಾಗ ಎಲ್ಲ ಒಂದು ಬಾಂಡಿಂಗಿನಕ್ಕಿಂತ ಜಾಸ್ತಿ ಹೆಲ್ಪ್ ಹೆಲ್ಪ್ ಮಾಡೋರು ಅಥವಾ ಹೆಲ್ಪ್ ಮಾಡೋಕೆ ರೆಡಿ ಇರೋರು ಸಿಗ್ತಾರೆ ಈ ಥರ ಜನಗಳು. ಆ ಟೈಮಲ್ಲಿ ಅವ್ರಿಗೂ ಸ್ವಲ್ಪ ಏನಾದ್ರು ಸಜೆ ನಮ್ಮ ಕಡೆಯಿಂದನೂ ಸಹಾಯ ಆಗಲಿ ಅಂತ ಇದು. ಬಟ್ ಇದು ಮೇಯ್ನ್ ಬಂದು ಅವೇರ್ನೆಸ್, ದಯವಿಟ್ಟು ತಿಳ್ಕೊಂಡು ಯೋಚನೆ ಮಾಡ್ಕೊಂಡು ಯೂಸ್ ಮಾಡ್ಬೇಕಾದ್ರೆ ಹುಷಾರಾಗಿ ಯೋಚನೆ ಮಾಡಿ. ವಿಡಿಯೋಸ್ ಲೆಂತಿ ಆಯಿತು, ನಮಗೆ ಬೇ ನನಗೆ ನನಗಂತೂ ಬೇಜಾರಿಲ್ಲ. ಬಟ್ ವಿಷಯ ಏನು ಹೋಗ್ಬೇಕಿತ್ತು ಅದು ಕರೆಕ್ಟಾಗಿ ಹೋಗಿದೆ ಅಂತ ಅನ್ಕೋತೀನಿ. ಡೌಟ್ ಇದ್ದದಂದರೆ ನಂಬರ್ ಇದೆ, ಹೆಚ್ಚು ಕಮ್ಮಿ ಹೆಲ್ಪ್ಲೈನ್ ನಂಬರ್ ಥರ ಅದು ಕಾಲ್ ಮಾಡಿ ಕೇಳಿ, ಯಾರಾದರೂ ಒಬ್ಬರಾದರೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಯಾಕಂದರೆ ಅದೊಂದು ಐದಾರು ಜನ ಕನೆಕ್ಟ್ ಆಗುತ್ತೆ call at a time. So ಯಾರಾದರೂ ಒಬ್ಬರು ನಿಮ್ಗೆ ಹೆಲ್ಪ್ ಮಾಡ್ತಾರೆ ಇದೇ ಫೀಲ್ಡಲ್ಲಿರುವಂಥವ್ರು. ಸಹಾಯಗಳನ್ನ ತಗೊಳ್ಳಿ, ಕಲೀರಿ, ಕಲಿಸಿ, ಎಲ್ರಿಗೂ ಬುದ್ಧಿ ಹೇಳಿ, ನೀವು ಕೂಡ ಚೆನ್ನಾಗಿರಿ, ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.